ಪಾರ್ಲರಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋದನ್ನು ನಿಲ್ಲಿಸ್ತೀರಿ. ಈ ಒಂದು ವಿಡಿಯೋ ನೋಡಿದ ಮೇಲೆ ನೀವು ತಕ್ಷಣಕ್ಕೆ ನಿಮ್ಮ ಮೆನಿಕ್ಯೂರು ಪೆಡಿಕ್ಯೂರು ಈ ಒಂದು ಟೈಮ್ನಾಗ ಫಟಾಫಟ್ ಅಂತ ಮಾಡ್ಕೊಳ್ಬೋದು. ಹೆಂಗಪ್ಪ, ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಈಸಿಯಾಗಿ ಅವೈಲೇಬಲ್ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಭಾಳ ಈಸಿ ವೇ ಒಳಗೆ ಭಾಳ ಸುಲಭವಾದಂಥ ಉಪಾಯನ ತಿಳಿಸ್ಕೊಡ್ಲಿಕ್ಕತ್ತೀನಿ ರೀ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಹಂಗನ ಕಮೆಂಟ್ ಮಾಡ್ದಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಭಾಳ ದಿನದಿಂದ ಭಾಳ ಜನ ಕೇಳಿಕತ್ತೀರಿ, ಆಮೇಲೆ ನನ್ನ ವಿಡಿಯೋ ನೋಡಿ ಎಲ್ಲರೂ ಭಾಳ ಅಪ್ರಿಷಿಯೇಟು ಮಾಡ್ಲಿಕ್ಕತ್ತೀರಿ. Thank you so much ರೀ ಎಲ್ಲರಿಗೂ. ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ, ನಿಮಗೆ ಯಾವ ಡೌಟು ಬರೋದಿಲ್ಲ. ಆಮೇಲೆ ಎಲ್ಲರೂ ಈ ಒಂದು ವಿಂಟರ್ನ್ಯಾಗ ನಮ್ಮ ಸ್ಕಿನ್ ಎಲ್ಲ ಭಾಳ ಒಡೆದದ, ಡ್ರೈ ಆಗ್ಯದ ಅಂತೆಲ್ಲ ಹೇಳಿಕತ್ತಿದ್ರಿ, ಅದು ಕಾಮನ್ ರೀ. ಸೊ ಹಾಗಾಗಿ ಈ ಒಂದು ಇಂಥ ಎಲ್ಲ ಸಣ್ಣ ಸಣ್ಣ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೀವು ಸಾವಿರಾರು ರೂಪಾಯಿನೂ ಉಳಿಸ್ಬೋದು. ಆಮೇಲೆ ನಿಮಗೆ ಯಾವ ಎಫೆಕ್ಟು ಆಗೋದಿಲ್ಲ, ಯಾವ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ ನಾವಿಲ್ಲಿ ಯೂಸ್ ಮಾಡ್ಲಿಕ್ಕತ್ತಿಲ್ಲ. ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ ರೀ. ಅಂಥ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು, ಅಂದ್ರೆ ಪ್ರಾಡಕ್ಟ್ ಅಲ್ರಿ, ಅಂಥ ಒಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾನು ಇವತ್ತು ನೀವು ಮನೆಯೊಳಗೆ ಪೆಡಿಕ್ಯೂರು ಮೆನಿಕ್ಯೂರು ಯಾವ ಥರ ಯೂಸ್ ಮಾ ಅಂದರೆ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ಲಿಕ್ಕತ್ತೀನಿ ರೀ. ಇವಾಗ ಫಂಕ್ಷನು, ಪಾರ್ಟಿ, ಮುಂಜ್ವಿ ಕಾರ್ಯಕ್ರಮ ಎಲ್ಲ ಸೀಸನ್ ಸ್ಟಾರ್ಟ್ ಆಗಿಬಿಟ್ಟಾರಿ. ಸೊ ಅಂಥವ್ರಿಗೆ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು, ಒಂದು ಒಳ್ಳೆ ರಾಮಬಾಣ ಅಂತ ಹೇಳ್ಬೋದು. ಸೊ ನಾವಿಲ್ಲಿ ಲೇಟ್ ಮಾಡ್ದಂಗೆ ಫಟಾಫಟ್ ಅಂತ ಹೋಗೋಣ ನೋಡ್ರಿ. ಏನೇನೆಲ್ಲ ಮಾಡ್ಲಿಕ್ಕತ್ತೀನಿ ನಾ ಅಂಥೇಳಿ ಸ್ಕಿಪ್ ಮಾಡ್ದಂಗೆ ಎಂಟು ತನಕ ನೋಡ್ರಿ. ಅಂದರೆ ನಿಮ್ಗೆ ಯಾವ ಡೌಟು ಬರೋದಿಲ್ಲ. ಡೌಟ್ ಬಂದರೆ ನೀವು ಕಮೆಂಟ್ಸ್ ಹಾಕ್ಬೋದು, ನಾ ರಿಪ್ಲೈ ಮಾಡ್ತೀನಿ. ಸೊ ನಾನಿಲ್ಲಿ ಇದನ್ನು ನೋಡಿದ ತಕ್ಷಣ ಗೊತ್ತಾಗಿರ್ಬೋದು ನಿಮಗೆ ತಮ್ಮನೆಯಲ್ಲಿ ಏನಪ್ಪ ಇದು ಅಂಥೇಳಿ. ಸೊ ಇದು ಉಪ್ಪು ರೀ. ಉಪ್ಪು ಪ್ರತಿಯೊಂದು ಮನೆಯಲ್ಲಿ ಇದ್ದೇ ಇರುತ್ತೆ. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ಅದಕ್ಕೆ ಹೇಳೇ ಬಿಟ್ಟಿರ್ತೀರಿ. ನಾವು ಚಿಕ್ಕವರಿದ್ದಾಗಿಂದ ಆ ಒಂದು ಗಾದೆ ಮಾತನ್ನ ಕೇಳ್ತಾ ಬಂದಿರ್ತೀವಿ. ಸೊ ನಾ ಇಲ್ಲಿ ಕಿಚನ್ನಲ್ಲಿ ನೋಡಿರಿ, ಕಿಚನ್ ಡಬ್ಬ ಒಳಗೆ ನಾನು ಹಾಕಿಟ್ಟಿರುವಂಥ ಉಪ್ಪನ್ನೇ ನಾನಿಲ್ಲಿ ಯೂಸ್ ಮಾಡ್ಲಿಕ್ಕತ್ತೀನಿ. ಭಾಳ ಈಸಿಯಾಗಿ ಸಿಗ್ತಾವ್ರಿ ನಿಮಗೆ, ಖುಷಿ ಕೂಡ ಆಯ್ತು ರೀ ನಿಮಗೆ ಈ ಒಂದಿಷ್ಟು ಇಂಗ್ರೀಡಿಯೆಂಟ್ಸನ್ನ ನೋಡಿದ ತಕ್ಷಣ ಫಸ್ಟ್ನ, ಹೌದಲ್ರಿ? ಸೊ ನಾ ಇಲ್ಲಿ ನಿಮಗೆ ಕ್ವಾಂಟಿಟಿ ನೋಡ್ಕೊಂಡು ನೀವು ಹಾಕ್ಕೊಳ್ಬೋದು. ಕೈಗೆ ಕಾಲಿಗೆ ಮಾಡ್ಕೋದಾದ್ರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ರಿ. ಸೊ ನಾನಿಲ್ಲಿ ಮೊದಲನೇದಾಗಿ ಉಪ್ಪು ತೊಗೊಂಡೇನಿ ರೀ. ಸಣ್ಣ ಉಪ್ಪು ಬರುತ್ತಲ್ರಿ, ನೀವು ಡೈಲಿ ಯೂಸ್ ಮಾಡ್ತೀವಿ ಅದನ್ನೇ ತೊಗೊಳ್ರಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ವೈಟ್ ಪೇಸ್ಟನ್ನೇ ತೊಗೊಳ್ರಿ, ಯಾವುದಾದ್ರೂ ತೊಗೊಳ್ರಿ, ಬಟ್ ವೈಟ್ ಇರೋದನ್ನೇ ತೊಗೊಳ್ರಿ. ನಾನಿಲ್ಲಿ ಕೋಲ್ಗೇಟ್ ಅವ್ರದ್ದು ನಾವು ಯಾವುದನ್ನು ಯೂಸ್ ಮಾಡ್ತೀವಿ ಅದನ್ನೇ ಇಲ್ಲಿ ಯೂಸ್ ಮಾಡ್ಲಿಕ್ಕತ್ತೀನಿ. ಅದನ್ನು ಸ್ವಲ್ಪ ನೀವು ಇಲ್ಲಿ ಹಾಕ್ಕೊಳ್ಬೋದು. ಭಾಳ ಚಂದಂಗೆ ಇದನ್ನು ಎಲ್ಲನೂ ಏನು ಮಾಡ್ತೀರಪ್ಪ ಅಂತಂದ್ರೆ ಮಿಕ್ಸ್ ಮಾಡ್ಕೊಳ್ರಿ. ಭಾಳ ಒಂದು ಒಳ್ಳೆ ಒಂದು ಇಂಗ್ರೀಡಿಯೆಂಟ್ಸು ಒಳ್ಳೆಯ ಒಂದು ಈಸಿಯಾಗಿ ಸಿಗುವಂಥ, ಭಾಳ ಸುಲಭವಾಗಿ ಸಿಗುವಂಥ ಒಂದಿಷ್ಟು ಥಿಂಗ್ಸ್ ರೀ ಇವು. ಭಾಳ ಮನೆಯೊಳಗೆ ಭಾಳ ಅವೈಲೇಬಲ್ ಇರ್ತಾವೆ, ಎಲ್ಲರ ಮನೆಯೊಳಗೆ ಈಸಿಯಾಗಿ ಸಿಕ್ಕ ಸಿಗ್ತಾವೆ. ನಿಮಗೆ ಒಂದು ಬಾತ್ರೂಮ್ನಾಗ ಸಿಕ್ತ್ರಿ ಈಗ, ಆಮೇಲೆ ಒಂದು ಕಿಚನ್ ಒಳಗೆ ಸಿಗ್ತದೆ. ಭಾಳ ಈಸಿ ಅದ ಅಲ್ರಿ. ಸೊ ನಿಮಗೂ ಕೂಡ ಅನ್ನಿಸ್ತಿರುತ್ತೆ, ಹಾಂ ಎಸ್ ಹೌದು ಭಾಳ ಈಸಿ ಅದು, ನಾವು ಕೂಡ ಮಾಡಬಹುದು ಅಂತೇಳಿ. ಸೊ ಅದಕ್ಕೆ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಫಟಾಫಟ್ ಅಂತ ಮಾಡಿಕೊಡ್ರಿ. ಇದೇ ಥರ ರೂಪಾಯಿ ಖರ್ಚಿಲ್ದಂಗೆ ನಮ್ಮ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ನನ್ನು, ನಮ್ಮ ಹೇರ್ಸನ್ನು ಯಾವ ಥರ ಹೆಲ್ದಿಯಾಗಿ ಇಟ್ಕೋಬೋದು, ಯಾವ ಥರ ಒಂದು ಸೂಪರಾಗಿ ಕಾಪಾಡ್ಕೋಬೋದು ಪಾರ್ಲರಿಗೆ ಹೋಗ್ದೇನೆ ಅಂತ ತೋರಿಸ್ಕೊಡ್ತಿರ್ತೀನಿ ರೀ ನಾನು ಎಲ್ಲ ವೀಡಿಯೋ ಒಳಗೂ. ನನ್ನ ಎಲ್ಲ ವೀಡಿಯೋ ಭಾಳ ಜನ ಇಷ್ಟಪಡ್ತೀರಿ. So thank you so much ಎಲ್ಲರಿಗೂ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಹನಿ ಅಂದರೆ ಜೇನುತುಪ್ಪ ಆ್ಯಡ್ ಮಾಡ್ಕೊಳ್ತೀನಿ. ಜೇನುತುಪ್ಪ ನಮ್ಮ ಸ್ಕಿನ್ನನ್ನು ಹೊಳಪು ಮಾಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ನುಣುಪು ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ರೀ. ಆಮೇಲೆ ಕೋಲ್ಗೇಟು ಕೂಡ ಅಷ್ಟೇ ಬ್ಲೀಚಿಂಗ್ ಪ್ರಾಪರ್ಟಿ ಇರುತ್ತೆ, ಅದು ಬ್ಲೀಚ್ ಮಾಡುವಂಥ ಕೆಲಸ ಮಾಡುತ್ತೆ. ಆಮೇಲೆ ಈ ಒಂದು ಉಪ್ಪು ಆ್ಯಕ್ಚುಲಿ ವಾರದಲ್ಲಿ ಒಂದರಿಂದ ಎರಡು ಸಾರಿನಾದರೂ ಉಪ್ಪಿನಿಂದ ನಮ್ಮ ಸ್ಕಿನ್ನನ್ನು, ಅಂದರೆ ನಾವು ಸ್ನಾನ ಮಾಡೋ ನೀರೊಳಗೆ ಹಾಕಿಬಿಟ್ರಪ್ಪ ಅಂತಂದ್ರೆ ನಮ್ಮ ಸ್ಕಿನ್ನಲ್ಲಿ ಇರುವಂಥ ಡೆಡ್ ಸ್ಕಿನ್ ಕಿತ್ತು ಹೋಗುತ್ತೆ ರೀ. ಆಮೇಲೆ ಈ ಥರ ನೀವು ನಾ ತೋರಿಸ್ಲಿಕ್ಕತ್ತೀನಲ್ಲ, ಇದನ್ನು ಹೇಳ್ಕೊತ ಹೋಗ್ತೀನಿ, ಮುಂದೆ ನಿಮ್ಗೆ ಗೊತ್ತಾಗುತ್ತೆ. ನಾನು ಒಂದಿಷ್ಟು ಸಣ್ಣ ಸಣ್ಣ ಟಿಪ್ಸ್ ಕೂಡ ಕೊಡ್ತಿರ್ತೀನಿ, ಅದನ್ನು ಫಾಲೋ ಮಾಡಿರಿ, ಒಳ್ಳೆಯ ಒಂದು ಬೆನಿಫಿಟ್ಸ್ ಇರುತ್ತೆ ನಿಮಗೆ. ಈ ಉಪ್ಪನ್ನು ನೀವು ಡೈಲಿ ಡೈಲಿ ಅಲ್ರಿ, ಜಸ್ಟ್ ಒಂದರಿಂದ ಎರಡು ಸರಿ ವಾರದಲ್ಲಿ ನೀವು ಸ್ನಾನ ಮಾಡೋ ನೀರೊಳಗೆ ಹಾಕಿದ್ರಪ್ಪ ಅಂದ್ರೆ ನಿಮ್ಮ ಸ್ಕಿನ್ನ ಅಲ್ಲಿರುವಂಥ ಡೆಡ್ ಸ್ಕಿನ್ ಕಿತ್ತು ಹೋಗುತ್ತೆ ರೀ, ನಿಮ್ಮ ಸ್ಕಿನ್ ಸ್ಮೂತ್ ಆಗುತ್ತೆ. ಆಮೇಲೆ ನೋಡಿರಿ, ಇಲ್ಲಿ ನಾವು ಹೊರಗಡೆ ಅಡ್ಡಾಡಲಿಕ್ಕೆ ಹೋಗಿದ್ವಿ ಆಲ್ರೆಡಿ, ನಾನು ಪೋಸ್ಟ್ ಎಲ್ಲ ನೀವು ನೋಡ್ರಿ ಬಿಟ್ಟಿರ್ತೀರಿ. ಆಮೇಲೆ ವ್ಲಾಗ್ ಕೂಡ ಬರ್ಲಿಕ್ಕತ್ತದ, ಸ್ವಲ್ಪ ಲೇಟ್ ಆಗ್ಯದ, ಸ್ವಲ್ಪ ವರ್ಕ್ ಇರೋದ್ರಿಂದ ಲೇಟ್ ಆಗ್ಲಿಕ್ಕತ್ತದ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಆ ವ್ಲಾಗಲ್ಲಿ ನಿಮಗೆ ಭಾಳ ಉಪಯೋಗ ಆಗುವಂಥ ವ್ಲಾಗ್ ಅದ ರೀ, ಸ್ಕಿಪ್ ಮಾಡ್ದಂಗೆ ಅದನ್ನು ಕೂಡ ಎಂಡ್ ತನಕ ನೋಡಿರಿ. ಫಸ್ಟ್ ನೋಟಿಶ್ ನೋಟಿಫಿಕೇಷನ್ ಬಂದ ತಕ್ಷಣ ಕ್ಲಿಕ್ ಮಾಡಿ ನೋಡಿರಿ. ಸೊ ನನ್ನ ಸ್ಕಿನ್ ಕೂಡ ಸನ್ ಟ್ಯಾನ್ ಆಗ್ಯದ ಸ್ವಲ್ಪ, ಯಾಕಂದ್ರೆ ನಾವು ಹೊರಗಡೆ ಅಡ್ಡಾಡಲಿಕ್ಕೆ ಹೋಗಿದ್ವಿ ಅಂತ ಹೇಳಿದೆ. ಸೊ ನಾನಿಲ್ಲಿ ನಿಮಗೆ ಕೈಗೆ ಹಚ್ಕೊಂಡು ಇವತ್ತು ತೋರಿಸ್ಲಿಕ್ಕತ್ತೀನಿ. ನೀವು ಕಾಲಿಗೂ ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ಈ ಥರ ಇದನ್ನು ಚೆನ್ನಾಗಿ ಕೈಗೆಲ್ಲ ಹಚ್ಕೊಂಡು ಇದನ್ನು ನೀವೇನು ಮಾಡಬೇಕಾಗುತ್ತಪ್ಪ ಅಂತಂದ್ರೆ ಮಸಾಜ್ ಮಾಡಿಕೊಳ್ರಿ. ನಿಮ್ಮ ಸನ್ ಟ್ಯಾನ್ ಎಲ್ಲೆಲ್ಲ ಆಗ್ಯದ ಅಲ್ಲೆಲ್ಲ. ವಿಡಿಯೋನ ನಾನು ಎಲ್ಲಿ ಎಡಿಟ್ ಮಾಡಿಲ್ಲ, ಫಾಸ್ಟಾಗಿ ಸ್ವಲ್ಪ ಓಡ್ಸೀನಿ ರೀ. ಸೊ ನಿಮಗೆಲ್ಲ ಡೌಟ್ ಬರೋದು ಬೇಡ ಅಂತ ಮುಂಚೆನೇ ಹೇಳಲಿಕತ್ತೀನಿ. ನಿಮಗೆ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಇನ್ನೂ ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ರಿ. ಅಂದರೆ ನಿಮಗೆ ಹಚ್ಚಲಿಕ್ಕೆ ಸುಲಭವಾಗಬೇಕು, ಆ ಥರ ಪೇಸ್ಟ್ ಮಾಡ್ಕೊಳ್ರಿ. ಸ್ವಲ್ಪ ಲಿಕ್ವಿಡ್, ಜಾಸ್ತಿ ಲಿಕ್ವಿಡ್ ಮಾಡ್ಕೊಳಿಕ್ಕೆ ಬೇಡ, ಇಲ್ಲ ಸೋರುತ್ತೆ. ಈ ಥರ ಸ್ವಲ್ಪ ನಿಮಗೆ ಅಪ್ಲೈ ಮಾಡಲಿಕ್ಕೆ ಪೇಸ್ಟ್ ಥರ ಆಗಬೇಕು, ಆ ಥರ ನೀವು ಇದನ್ನು ಯೂಸ್ ಮಾಡ್ಕೊಳ್ರಿ.
ನಾ ಹೇಳಿದೆ ನಿಮಗೆ ಇದರಲ್ಲಿ ಯಾವುದು ಕೆಮಿಕಲ್ ನಾವು ಯೂಸ್ ಮಾಡಿಲ್ಲ, ಎಲ್ಲ ಇಂಗ್ರೀಡಿಯೆಂಟ್ಸ್ ಮನೆಯೊಳಗೆ ಸಿಗ್ತಾವೆ ರೀ. ನಿಮಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಯಾಕಂದರೆ ಈ ಪೇಸ್ಟನ್ನು ನಾನು ನಾವು ಬ್ರಷ್ ಮಾಡ್ತೀವಿ ಡೈಲಿ, ಅದು ನಮ್ಮ ಬಾಯಿ ಒಳಗೆ ಹೋಗುತ್ತೆ. ಆಮೇಲೆ ಸಣ್ಣ ಸಣ್ಣ ಮಕ್ಕಳೆಲ್ಲ ತಿಂದುಬಿಟ್ಟಿರ್ತಾವೆ ಒಂದೊಂದು ಸಾರಿ, ಏನೂ ಆಗೋದಿಲ್ಲ. ಆಮೇಲೆ ಉಪ್ಪು ಬಂದುಬಿಟ್ಟು ಅಷ್ಟೇ ನಾವು ಅದನ್ನು ಡೈಲಿ ಇಂಟೇಕ್ ಮಾಡ್ತೀವಿ. ಹನಿನೂ ಕೂಡ ಅಷ್ಟೇ, ಅದನ್ನು ಸಹಿತ ನಾವು ಡೈಲಿ ಇಂಟೇಕ್ ಮಾಡ್ತೀವಿ. ಸೊ ನಿಮಗೆ ಅನ್ನಿಸ್ತಿರುತ್ತೆ ಎಸ್ ಇದೆಲ್ಲ ನಮ್ಮ ಮನೆಯೊಳಗೆ ಸಿಗ್ತಾವ, ಯಾವುದೇ ಒಂದು ಸೈಡ್ ಎಫೆಕ್ಟ್ ಇರೋದಿಲ್ಲ ಅಂಥೇಳಿ. ನಾವು ಇವಾಗ ಪಾರ್ಲರಿಗೆ ಹೋಗಿಬಿಟ್ರೆ ಏನು ಮಾಡ್ತೀವಿ, ಏನು ಮಾಡ್ತಾರಂದರೆ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಅವರು ಯೂಸ್ ಮಾಡ್ತಾರೆ. ಜೊತೆಗೆ ದುಡ್ಡು ಕೂಡ ನಮ್ಗೆ ಖರ್ಚಾಗುತ್ತೆ. ಅದ್ರ ಜೊತೆಗೆ ನಾವು ಏನಾಗುತ್ತೆ ಅಂದರೆ ನಮ್ಮ ಸ್ಕಿನ್ ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಒಂದು ಪ್ರಾಡಕ್ಟ್ ಆಗಿ ಬರುತ್ತಾ ಆಗಿ ಬರೋದಿಲ್ಲ, ಗ್ಯಾರಂಟಿ ಇರೋದಿಲ್ಲ ರೀ ಪಾರ್ಲರ್ನವ್ರದ್ದು. ಆ ಟೈಮ್ಗೆ ನಮ್ಮ ಸ್ಕಿನ್ ಗ್ಲೋ ಅನ್ನಿಸ್ಬೋದು, ಬಟ್ ಆಮೇಲೆ ಅದು ಯಾವ ರೀತಿ ಪರಿಣಾಮ ಬೀರುತ್ತಂತೇಳಿ ಅದನ್ನು ಹೇಳಲಿಕ್ಕೆ ನಮಗೂ ಆಗೋದಿಲ್ಲ, ಅವ್ರಿಗೆ ಆಗೋದಿಲ್ಲ. ಅವ್ರದ್ದು ತಪ್ಪಿಲ್ಲ ರೀ, ನಮ್ಮದು ತಪ್ಪಿಲ್ಲ. ಯಾಕಂದ್ರೆ ನಮಗೂ ಏನು ಅನ್ಸುತ್ತಪ್ಪ ಅಂದ್ರೆ ನಮಗೂ ಹೀರೋಯಿನ್ಗಳ ಜೊತೆ ಅಂದರೆ ಹೀರೋಯಿನ್ ಥರ ಹೀರೋಗಳ ಥರ ನಮ್ಮ ಸ್ಕಿನ್ನನ್ನು ಬೆಳ್ಳಗೆ ಇರ್ಬೇಕು, ವೈಟ್ ಇರ್ಬೇಕಂತ ಪ್ರತಿಯೊಬ್ಬರದ್ದು ಆಸೆ ಇರುತ್ತೆ, ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ. ಸೊ ಈ ಥರ ನೀವು ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡ್ರಪ್ಪ ಅಂದರೆ ನೀವು ನ್ಯಾಚುರಲಾಗಿ ಹೆಲ್ದಿ ಸ್ಕಿನ್ ಪಡಿಬೋದು ರೀ. ಜೊತೆಗೆ ನಿಮ್ಮ ಹೇರ್ಸ್ಗೆ ಸಂಬಂಧಪಟ್ಟಂಥ ನಾನು ಎಷ್ಟೋ ವಿಡಿಯೋನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಎಲ್ರಿಗೂ ಒಳ್ಳೆಯ ರಿಸಲ್ಟ್ ಕೊಡ್ಲಿಕ್ಕತ್ತಾವ, ನೀವು ಕೂಡ ಹೋಗಿ ನೋಡ್ಕೊಳ್ಬೋದು, ಸೂಪರಾಗಿರುತ್ತೆ. ಆಮೇಲೆ ಸ್ಕಿನ್ನಿಂದು ವಿಡಿಯೋಸ್ ಕೂಡ ನಾನು ಹಾಕೀನಿ. ಸೊ ಇದನ್ನೆಲ್ಲ ಚೆಂದಾಗಿ ಮಸಾಜ್ ಮಾಡ್ಕೊಂಡು ಟೆನ್ ಮಿನಿಟ್ಸ್ ಬಿಡಿರಿ. ಚೆಂದಾಗಿ ಮಸಾಜ್ ಮಾಡ್ಕೊಳ್ರಿ, ಬೆರಳು ಸಂಧಿ ಅದು ಎಲ್ಲ ಕಡೆಯೂ. ನೀವು ಎಷ್ಟು ಚೆಂದ ಮಸಾಜ್ ಮಾಡ್ತೀರಿ ಅಷ್ಟು ಚೆಂದ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಇದನ್ನೆಲ್ಲ ವಿಡಿಯೋ ಒಳಗೂ ನಾನು ಹೇಳಿ ಹೇಳ್ತೀನಿ. ಸೊ ಟೆನ್ ಮಿನಿಟ್ಸ್ ಬಿಟ್ಟಾದಮೇಲೆ ನಾನಿಲ್ಲಿ ಕೈಯನ್ನು ವಾಶ್ ಮಾಡ್ಕೊಂಬಂದೀನಿ. ಸೂಪರ್ ಆಗಿದೆ ಅಲ್ರಿ. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ಇದ್ರದ್ದು ಒಂದು ರಿಸಲ್ಟ್ ತಕ್ಷಣಕ್ಕೆ ಸಿಗುತ್ತೆ ನಿಮಗೆ. ಈ ಥರ ಹೊರಗಡೆ ಎಲ್ಲಾದರೂ ಹೋಗೋದಿದ್ರೆ, ಫಂಕ್ಷನ್ ಎಲ್ಲ ಬಂದುಬಿಟ್ರೆ ಈ ಥರ ನೀವು ಫಟಾಫಟ್ ಅಂತೇಳಿ ಮನೆಯೊಳಗೆ ಮಾಡ್ಕೊಳ್ಬಹುದು. ಇಷ್ಟೊಂದು ಸೂಪರ್ ಆಗಿರುತ್ತೆ ರೀ ಈ ಒಂದು ವಿಡಿಯೋ, ಈ ಒಂದು ಇಂಗ್ರೀಡಿಯೆಂಟ್ಸ. ವಾವ್, ಇದೇ ಥರ ನಿಮ್ಮ ಸ್ಕಿನ್ನನ್ನು ಹೊಳಿಬೇಕಲ್ರಿ. ಸೊ ಇದನ್ನು ಟ್ರೈ ಮಾಡಲೇಬೇಕು. ನಾ ನೀವು ಅನ್ಕೋತೀರಿ ಏನಿದು ಇಷ್ಟು ಕೊಂಡ ಬಾಡಿ ಲೋಷನ್ ತೋರಿಸ್ಲಿಕ್ಕತ್ತಾರಂತೆ, ಇಷ್ಟೊಂದು ಬಾಡಿ ಲೋಷನ್ ಇದಾವೆ ರೀ, ಎಮರ್ಜೆನ್ಸಿಗೆ ಅಂತ ತಂದಿಟ್ಟಿರ್ತೀನಿ ನಾನು. ಯಾಕಂದ್ರೆ ಮನೆಯೊಳಗೆ ಭಾಳ ಜನ ಇದ್ದಾರೆ, ಎಲ್ಲರೂ ಯೂಸ್ ಮಾಡಿ, ಬಟ್ ಇದನ್ನು ನಾನಿಲ್ಲಿ ಯೂಸ್ ಮಾಡ್ಲಿಕ್ಕತ್ತಿಲ್ಲ. ಇವತ್ತು ನಿಮಗೆ ಸೂಪರ್ ಆಗಿರುವಂಥ ಬೇರೆ ನಾನು ಮನೆಯೊಳಗೆ ಯೂಸ್ ಮಾಡುವಂಥ ಮನೆಯೊಳಗೆ ಇಂಗ್ರೀಡಿಯೆಂಟ್ಸ ಸಿಗ್ತಾವಲ್ರಿ, ಅದರಿಂದ ತಯಾರು ಮಾಡಿರುವಂಥ ಬಾಡಿ ಲೋಷನ್ ಸ್ಪ್ರೇ ರೀ ಇದು. ಜಸ್ಟ್ ನೀವು ಸ್ಪ್ರೇ ಮಾಡ್ಕೊಂಡ್ರೆ ಸಾಕು. ನಂದಿಲ್ಲಿ ಸ್ಪ್ರೇ ಬಾಟಲ್ ಅದು ವರ್ಕ್ ಆಗ್ಲಿಕ್ಕತ್ತಿಲ್ಲ, ಅದಕ್ಕೆ ನಿಮಗೆ ಕೈಯಲ್ಲೇ ಹಾಕಿ ತೋರಿಸ್ಲಿಕ್ಕತ್ತೀನಿ ನಾನು. ನೋಡಿರಿ, ಲಾಸ್ಟಿಗೆ ಲೋಷನ್ ಹಚ್ಕೋ ಬದಲಿ ಈ ಥರ ಸ್ಪ್ರೇ ಮಾಡಿಕೊಂಡು ಸ್ವಲ್ಪ ಮಸಾಜ್ ಮಾಡಿಬಿಟ್ರಪ್ಪ ಅಂತಂದ್ರೆ ನಿಮ್ಗೆ ಇಷ್ಟೊಂದು ಒಳ್ಳೆಯ ಒಂದು ಸ್ಕಿನ್ನಿಂದ ಗ್ಲೋಯಿಂಗ್ ಸಿಗುತ್ತೆ ರೀ. ಖರೆ ಅಂದ್ರೆ ನೀವು ವಂಡರ್ ಆಗ್ತೀರಿ, ಆಶ್ಚರ್ಯ ಆಗ್ತದೆ, ಅಷ್ಟೊಂದು ಸೂಪರಾಗಿದೆ ಈ ಒಂದು ಬಾಡಿ ಸ್ಪ್ರೇ ಲೋಷನ್ನ. ನೀವು ಹೋಗಿ ನನ್ನ ಚಾನಲ್ ಒಳಗೆ ನೋಡ್ಬೋದು, ಸಿಗ್ತಾವೆ ನಿಮಗೆ. ಭಾಳ ಜನ ಕೇಳಲಿಕತ್ತೀರಿ ಅಕ್ಕ ಲೋಷನ್ ಸ್ಪ್ರೇ ಎಲ್ಲದ ಅಂಥೇಳಿ. ಅದಾವ ನೋಡ್ರಿ, ಹುಡುಕ್ರಿ, ಖಂಡಿತ ಸಿಗ್ತಾವೆ. ಈ ವಿಂಟರ್ ನಿಮ್ಗೆ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟೊಂದು ಸೂಪರಾಗಿರುತ್ತೆ.
ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಂತರ ಹೆಲ್ದಿ ಸ್ಕಿನ್ನ, ಗ್ಲೋಯಿಂಗ್ ಸ್ಕಿನ್ನ, ಹೊಳೆಯುವ ತ್ವಚೆ, ನುಣುಪಾದಂಥ ತ್ವಚೆ ನೀವು ಕೂಡ ನೀವು ಕೂಡ ಪಡಿಬೋದು.
ಸ್ವಲ್ಪ ನಿಮಗೆ ಆವಾಜ್ ಬರ್ಲಿಕತ್ತಿದ, ಸಾರಿ ರೀ. ಸೊ ಇದನ್ನು ಬೆಳ ಬೆಳಗ್ಗೆ ನಾನು ವಾಯ್ಸ್ ಓವರ್ ಮಾಡ್ಲಿಕತ್ತೀನಿ, ಹಾಗಾಗಿ ಈ ಥರ ಇದನ್ನು ಚಂದಾಗಿ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.
ಈ ವಿಂಟರ್ ಸೀಸನ್ ಹೆಂಗೆ ಹೋಯ್ತಂತ ಗೊತ್ತಾಗೋದಿಲ್ಲ.
ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ, ಜೈ ಹಿಂದ್.